ಹೌದು ಸರ್ ಇವಾಗ ಫೈವ್ ಡಿ ಅಂತ ಬಂದಾಗ ಈ ಫೆಬ್ರವರಿ ಸಿಕ್ಸ್ಟೀನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಈ ವರ್ಷ ಒಂದು ಗುಡ್ ಓಪನಿಂಗ್ ಸಿಕ್ಕಿದೆ ಸರ್ ಗೊತ್ತು ಖಾತೆಯರ ಸಿನಿಮಾ ಅಂಡ್ ಈಗಾಗ್ಲೇ ನಾವು ಮಾತಾಡ್ತಾ ಇದ್ವಿ ಒಳ್ಳೆ ಸಿನಿಮಾಗಳು ಬಂದಾಗ ನೀವು ಹೇಳಿದ್ರಿ ಜನ ತಾನಾಗೆ ಬರ್ತಾರೆ ಏನೋ ಇಷ್ಟ ಆಗಿರುತ್ತೆ ಸಿನಿಮಾದಲ್ಲಿ ಏನೋ ಮೆಚ್ಕೊಳ್ತಾರೆ ಕಾರಣ ಏನ್ ಬೇಕಾದ್ರೂ ಇರ್ಬೋದು ಬರ್ತಾರೆ ಸಿನಿಮಾ ನೋಡ್ತಾರೆ ಇವಾಗಂತೂ ಒಂದು ಗುಡ್ ಓಪನಿಂಗ್ ಸಿಕ್ಕಿದೆ ಆ ಖುಷಿ ಇದೆ ಅದೇ ಟೈಮಲ್ಲಿ ಈ ಸಿನಿಮಾನು ಬರ್ತಾ ಇದೆ ಜನ ಹೇಗೂ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಆ್ಯಂಡ್ ನೀವು ಹೇಳ್ದಂಗೆ ಎಷ್ಟೋ ಜನ ಬದುಕಿದ್ದಾರೆ ಅಂತ ಹೇಳ್ತಾರಲ್ಲ ಒಂದು ಸಿನಿಮಾ ಹಿಟ್ಟಾದಾಗ ಇವತ್ತಿನ ದಿನ ಥೇಟ್ರ್ ಮ್ಯಾನೇಜರ್ಸ್ನ ಅಲ್ಲಿ ಕೆಲಸ ಮಾಡೋರನ್ನ ಕೇಳಿದ್ರೆ ಮರುಜೀವ ಬಂತು ಅಂತ ಹೇಳ್ತಾರೆ ಮತ್ತೆ ನಮಗೆ ಜೀವ ಆಯಿತು ಕೈಯಲ್ಲಿ ಕೆಲಸ ಸಿಕ್ತು ಅಂತೆ ಈ ಟೈಮಲ್ಲಿ ಸಿನಿಮಾ ಬರ್ತಾ ಇದೆ ನಿಮ್ಮ ನಿರೀಕ್ಷೆ ಏನು ಡೆಫಿನೆಟ್ ಆಗಿ ಈ ಸಿನಿಮಾ ಜನರನ್ನು ಮುಟ್ಟುತ್ತೆ ಒಪ್ಕೊಳ್ತಾರೆ ಈ ಪದನ ಯಾರು ಹೇಳಕ್ ಸಾಧ್ಯ ಇಲ್ಲ ಡೆಫ್ರೆಟ್ ಆಗಿ ನನ್ನ ಸಿನಿಮಾ ಹಂಡ್ರೆಡ್ ಡೇಸ್ ಹೋಗುತ್ತೆ ಡೆಫ್ರೆಂಟ್ ಆಗಿ ಸೂಪರ್ ಅದಲ್ಲೇ ಯಾರು ಹೇಳಕ್ ಆಗೋದೇ ಇಲ್ಲ ನಾನಾಗಲೇ ಹೇಳಿದೆ ಸಿನಿಮಾ ಮಾಡೋದಷ್ಟೇ ನಮ್ಮ ಕರ್ತವ್ಯ ರಿಸಲ್ಟ್ ಅವನೇನ್ ಕೊಡ್ತಾನೆ ಈಗ ನಾವು ತುಂಬ ಚೆನ್ನಾಗಿ ಓದ್ಕೊಂಡಿರ್ತೀವಿ ರ್ಯಾಂಕ್ ಸ್ಟೂಡೆಂಟು ಎಕ್ಸಾಮ್ ರಿಸಲ್ಟ್ಗೋಸ್ಕರ ಯಾಕೆ ಹೆದರ್ಕೊಂಡು ಕೂತಿರ್ತೀವಿ ಧೈರ್ಯವಾಗಿ ನಿದ್ದೆ ಮಾಡ್ಬೋದಲ್ಲ ಅಲ್ವಾ ರಿಸಲ್ಟ್ ಬೇರೆ ರಿಸಲ್ಟ್ ಕಾಯ್ಬೇಕು ಏನ್ ಕೊಡ್ತಾನೆ ಅಂತ ನಾವು ಚಂದ್ರಚಕುರಿ ಬಿಡುಗಡೆ ಆದಾಗ ಎಲ್ಲ ಥಿಯೇಟರ್ ಬಿದ್ದಿದ್ದು ಅದು ಆಮೇಲೆ ಕಪಾಲಿ ಥಿಯೇಟರ್ ತೆಗಿಲಿಲ್ಲ ಅಂದ್ರೆ ಒಂದು ಸಿನಿಮಾ ರಿಸಲ್ಟ್ ಏನು ಅನ್ನೋದು ಪ್ರೇಕ್ಷಕ ನಿರ್ಧಾರ ಮಾಡ್ತಾನೆ ನಾವು ಅಲ್ವೇ ಅಲ್ಲ ನಾವು ಯಾರು ಅಂತ ಬುದ್ಧಿವಂತರಿಲ್ಲ ನಿಮ್ಮ ಗರ್ಡಿಯಿಂದ ಬಂದಂತ ಎಷ್ಟೋ ಜನ ನಟರು ಇವತ್ತಿಗೆ ಸ್ಟಾರ್ ಈ ಸಿನಿಮಾ ಫೈವ್ ಡೇ ಸಿನಿಮಾ ಮಾಡ್ಬೇಕಾದ್ರೆ ದರ್ಶನ್ ಸರ್ ಬರ್ತಾರೆ ಅವ್ರು ಕೂಡ ಹೇಳ್ತಾರೆ ನಾನು ನಾರಾಯಣ್ ಸರ್ ಗರಡಿಯಿಂದ ಒಂದು ಅವರ ಗರಡಿಯಿಂದ ನನ್ನ ಬಣ್ಣ ಹಚ್ಚಿದವನು ಅಂತ ಇವತ್ತು ನಾನು ಮಾತಾಡಿದ್ದ ಸಿನಿಮಾ ಕೂಡ ಅವ್ರದ್ದೇ ಆ ಹೆಮ್ಮೆ ನಿಮ್ಗಾಗಿರುತ್ತಲ್ಲ ಸರ್ ಪರ್ಸನಲಿ ಸೊ ಇವತ್ತು ಎಲ್ಲಾ ಇಂಥ ಪರಿಸ್ಥಿತಿಲ್ಲೂ ಒಂದು ಸಿನಿಮಾ ಕಾಟೇರ ಅನ್ನುವಂತ ಸಿನಿಮಾನ ಎಲ್ಲಾ ಮೆಚ್ಕೊಂಡ್ರು ಅಂದಾಗ ನಿಮಗೂ ಒಳಗಡೆ ಖುಷಿ ಇರುತ್ತೆ ಆ ನಟನ ಇಂಟ್ರೊಡ್ಯೂಸ್ ಮಾಡಿದ ಎಲ್ಲ ಒಂದು ಹೆಮ್ಮೆ ನಿಮಗೆ ಬಂದಿರೋದಲ್ವಾ ಹೌದು ಯಾರಿಗಾಗಲ್ಲ ಅಲ್ವಾ ಅಲ್ವಾ ನಮ್ಮ ತೋಟದ ಒಂದು ಒಳ್ಳೆ ಮರ ಒಳ್ಳೆ ಫಲ ಕೊಡುತ್ತೆ ನಾವ ಹಣ್ಣು ಯಾರಾದ್ರೂ ತಿನ್ಲಿ ಖುಷಿ ಆಗುತ್ತೆ ಗುಣ ಅದು ಹೇಳ್ಕೊಳ ಅವಶ್ಯಕತೆ ಇಲ್ಲ ನಾನೆಲ್ಲೂ ಹೇಳ್ಕೊಂಡಿಲ್ಲ ಒಂದ್ ಕಡೆ ನಾನು ಹೇಳಿಲ್ಲ ಬಟ್ ಅವ್ರು ಹೇಳಿದಾವಕನ ಯಾವತ್ತ ನಾನು ಅವ್ರು ಹೇಳಿದ್ ಕೇಳಿದೆ ಗೊತ್ತಾಗಿದ್ದು ಹೌದಾ ಅಂತ ಅನ್ಸ್ತು ನೀವ್ ನೀವಂತೂ ಎಲ್ಲೂ ಹೇಳ್ಕೊಂಡಿಲ್ಲ ನಿಜ ಅದು ಆ್ಯಂಡ್ ಬಂದು ಫೈವ್ ಡೇ ಸಿನಿಮಾಗೆ ಅವರು ವಿಶ್ ಮಾಡ್ತಾರೆ ಅದು ನಿಮ್ಮ ಐವತ್ತನೇ ಸಿನಿಮಾ ನಾನು ಹೆಂಗೆ ಇವತ್ತು ಬೆಳೆಯೋದಕ್ಕೆ ಸರ್ ಅವಕಾಶ ಕೊಟ್ಟರು ಹಾಗೆ ಈ ಸಿನಿಮಾನೂ ಹಿಟ್ ಆಗುತ್ತೆ ಅಂತ ಹೇಳ್ತಾರೆ ಅದು ಅದು ಎಷ್ಟು ಖುಷಿ ಆಯ್ತು ಸರ್ ನೀವು ಅವ್ರನ್ನ ಕರ್ಸಿ ಮಾತಾಡಿದ್ರಿ ಆ್ಯಕ್ಚುಲಿ ಹೌದು ತುಂಬ ಖುಷಿ ಆಯಿತು ಯಾಕೆಂದರೆ ಅವರು ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ ಈ ಥರದೊಂದು ಕಾರ್ಯಕ್ರಮಕ್ಕೆ ಅವ್ರು ಬರ್ತೀನಿ ಅಂತ ಒಪ್ಪಿಕೊಂಡಿದ್ದೆ ದೊಡ್ಡ ವಿಷಯ ಬಂದು ಹೃದಯ ತುಂಬಿ ಇಡೀ ತಂಡವನ್ನು விஷ்வா தாங்க்ஸ் அவருக்கு தான் தொட்டு குண அவங்க